ನಿಜವಾಗ್ಲೂ ಇದು ಪುಣ್ಯಸ್ಥಳ. ಆ ಪುಣ್ಯಸ್ಥಳದಲ್ಲಿ ಈ ಥರ ಒಂದು ತಪ್ಪು ನಡೀತಾ ಇದೆ ಅಂದರೆ ಅದಕ್ಕೆ ಕಾರಣ ಯಾರು ಏನು ಅನ್ನೋದನ್ನು ಇಮಿಡಿಯೇಟಾಗಿ ಕಂಡುಹಿಡಿಯಲೇಬೇಕು. 30 ದಿವಸದಲ್ಲಿ ತನಿಖೆ ಮುಗಿಸಬೇಕು, 90 ದಿವಸದಲ್ಲಿ ತೀರ್ಪು ಕೊಡಬೇಕು.
ವೈಯಕ್ತಿಕ ಹಿತಾಸಕ್ತಿಗೇನೆ ಇದು ನಡೀತಾ ಇರೋದು.
100% ಆ ಹುಡುಗಿಗೆ ನ್ಯಾಯ ಸಿಗಬೇಕು. ಅವ್ರು ದೊಡ್ಡವರೇ ಆಗಲಿ ಯಾರೇ ಆಗಲಿ ಇದ್ರ ಬಗ್ಗೆ ಖಂಡಿತವಾಗ್ಲೂ ನ್ಯಾಯ ಸಿಗಬೇಕು.
ಆ ಧರ್ಮಸ್ಥಳ ಧರ್ಮ ಜಾಸ್ತಿ ಐತೆ, ಇವರು ಸುಮ್ಮನೆ ಇದು ಸುಳ್ಳು ಅವು ಇವು ಹೇಳ್ತಾರೆ ಸರ್.
ಆ ಮಗುನ ವಿಕೃತವಾಗಿ ಕೊಲೆ ಮಾಡಿದ್ದಾರೆ. ಅಂಥವ್ರಿಗೆ SIT ತನಿಖೆ ಮಾಡಿ ತಪ್ಪಿತಸ್ಥರು ಯಾರೇ ಇರಲಿ ಅವ್ರಿಗೆ ಕೂಡಲೇ ಶಿಕ್ಷೆ ಆಗಬೇಕು.
ನ್ಯಾಯ ಅಂದ್ರೆ ಎಲ್ಲ ಸಂವಿಧಾನದಲ್ಲಿ ಎಲ್ಲರಿಗೂ ಒಂದೇ. ಯಾಕೆ ಅವ್ರನ್ನ ಇಷ್ಟನೇ ಬೇಕಾ ತನಿಖೆ ಮಾಡೋದಕ್ಕೆ, ಪತ್ತೆ ಮಾಡೋದಕ್ಕೆ ಇಷ್ಟನೇ ಬೇಕಾ? ಈ ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡಿದವ್ರನ್ನ ಗುರುತಿಸ್ತಾರೆ, ಕೈ ಮುಗಿತಾರೆ. ಕೆಟ್ಟ ಕೆಲಸ ಮಾಡೋರ್ನ ಯಾಕೆ ಇವರು ಸಪೋರ್ಟ್ ಕೊಡ್ಬೇಕು ಕುಂತಿದ್ದಾರೆ? ಸರ್ಕಾರ ಮಾಡಬಾರ್ದು ಮಾಡಿದ್ರೆ ಯಾಕೆ ಸಪೋರ್ಟ್ ಮಾಡ್ತಾ ಇದ್ರು? ತನಿಖೆ ಮಾಡಿ ಹಿಡಿದು ಅವ್ರನ್ನ ಒಳಗಡೆ ಹಾಕ್ಬೇಕು, ಅವ್ರ ಗಲ್ಲಿಗೆ ಏರಿಸ್ಬೇಕು. ಅದು ಕೇಂದ್ರ ಸರ್ಕಾರ ಆಗ್ಬೋದು, ರಾಜ್ಯ ಸರ್ಕಾರ ಆಗ್ಬೋದು, ನಾನು ಒಪ್ಕೋತೀನಿ. ಅವಾಗ ಗುಂಡೆ ಹೊಡೆದು ಸಾಯಿಸ್ಬೇಕು ಅವ್ರನ್ನ, ನಡು ರಸ್ತೆಯಲ್ಲಿ ಸೀಮೆಣ್ಣೆ ಸುರಿದು ಸಾಯಿಸ್ಬೇಕು ಅವ್ರನ್ನ, ಇಲ್ಲ ನೇಣಿಗೆ ಹಾಕ್ಬೇಕು.
ನಮಸ್ಕಾರ ವೀಕ್ಷಕರೇ, ಧರ್ಮಸ್ಥಳದ ಸರಣಿ ಹತ್ಯೆಗಳು ಏನು ಇದೆ ನಡೆಯಲಾಗಿದೆ ಅಂತ ಹೇಳಲಾಗ್ತಿದೆ. ಆ ವಿಚಾರಕ್ಕೆ ಈಗಾಗಲೇ SIT ಯನ್ನ ರಚನೆ ಮಾಡಲಾಗಿದೆ. ವಿಶೇಷ ತನಿಖಾ ದಳವನ್ನ ರಾಜ್ಯ ಸರ್ಕಾರ ಈಗಾಗಲೇ ರಚನೆಯನ್ನ ಮಾಡಿದೆ. ಇದಕ್ಕೆ ಹೆಚ್ಚಿನ ಸಿಬ್ಬಂದಿಗಳನ್ನ ಹಾಗೆ ಅಧಿಕಾರಿಗಳನ್ನ ನೇಮಕಗೊಳಿಸಲಾಗಿದೆ. 4 IPS ಅಧಿಕಾರಿಗಳು ಇದನ್ನ ಮುನ್ನಡೆಸ್ತಾ ಇದ್ರೆ, ಒಟ್ಟಾರೆಯಾಗಿ ಪೊಲೀಸ್ ಸಿಬ್ಬಂದಿಗಳನ್ನ ಅಥವಾ ಅಧಿಕಾರಿಗಳನ್ನ ಬಳಸಿಕೊಂಡು ಈ ಒಂದು ವಿಚಾರದಲ್ಲಿ ಸಮಗ್ರ ತನಿಖೆ ಈಗಾಗಲೇ ನಡೀತಾ ಇರುವಂತದ್ದು. ಆ ನಿಟ್ಟಿನಲ್ಲಿ ಸತ್ಯ ಎಷ್ಟು 3-4 ದಶಕಗಳಿಂದ ಏನು ಯಾರಿಗೂ ಗೊತ್ತಿರದಂತಹ ಒಂದು ನಿಗೂಢ ಸತ್ಯ ಆಚೆ ಬರಲಿದೆ. ಆ ನಿಟ್ಟಿನಲ್ಲಿ ಈಗಾಗಲೇ ಸಾಕಷ್ಟು ಏನು ತನಿಖೆಗಳನ್ನ ಮಾಡ್ತಾ ಇದೆ SIT. ಆ ನಿಟ್ಟಿನಲ್ಲಿ ಇದೀಗ ನಮ್ಮ ಜನ ಏನ್ ಹೇಳ್ತಾರೆ ಈ ವಿಚಾರದ ಬಗ್ಗೆ, ರಾಜ್ಯ ಸರ್ಕಾರ SIT ಅನ್ನು ನಿಯೋಜನೆ ಮಾಡಿರೋದ್ರ ಬಗ್ಗೆ ಏನ್ ಹೇಳ್ತಾರೆ ಅನ್ನೋದನ್ನ ಅವರನ್ನೇ ಕೇಳೋಣ. ಬನ್ನಿ, ಜನರ ಅಭಿಪ್ರಾಯವನ್ನ ಸಂಗ್ರಹಿಸೋಣ. ಸರ್ ನಮಸ್ಕಾರ, ತಮ್ಮ ಹೆಸರು?
ವಿಮಲ್ ಅಂತ.
ವಿಮಲ್ ಅಂತ. ಓಕೆ, ಈಗ ಏನು ಸರಣಿ ಕೊಲೆಗಳು ಅಥವಾ ಸರಣಿ ಹತ್ಯೆಗಳು ನಡೆದಿದೆ ಅನ್ನಲಾಗ್ತಿದೆ ಧರ್ಮಸ್ಥಳದ. ಆ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ವಿಶೇಷ ತನಿಖಾ ದಳವನ್ನ ನಿಯೋಜನೆ ಮಾಡಿದೆ ಅಥವಾ ರಚನೆ ಮಾಡಿದೆ. ಇದ್ರ ವಿಚಾರವಾಗಿ ನಿಮ್ಮ ಅಭಿಪ್ರಾಯ ಏನು?
ಇದ್ರ ವಿಚಾರವಾಗಿ ನಮ್ಮ ಅಭಿಪ್ರಾಯ ಏನು, ರಾಜ್ಯ ಸರ್ಕಾರ ಕರೆಕ್ಟ್ ಒಳ್ಳೆಯ ಕೆಲಸಗಳನ್ನೇ ಮಾಡಿದ್ದೆ. ಇನ್ನೊಂದಂದರೆ ಅಲ್ಲಿ ಯಾವುದು ತನಿಖಾಧಿಕಾರಿಗಳು ಬೇರೆ ಜಿಲ್ಲೆಗಳಿಂದ ನೇಮಕಗೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ಮೇ ಬಿ ಇನ್ನೊಂದಂದರೆ ಅದು ಆ ಜಾಗದಿರೋ ಪೊಲೀಸರು ಏನಾದರೂ ಬಂದರೆ ಖಂಡಿತ ಪಕ್ಷಪಾತ ನಡೆಯೋಕ್ಕೆ ಸಾಧ್ಯ ಇರುತ್ತೆ. ಬೇರೆ ಜಿಲ್ಲೆಗಳಿಂದ ಒಳ್ಳೆಯ ಆಫೀಸರ್ಗಳನ್ನ ನೇಮಕ ಮಾಡಿ ಅದಕ್ಕೆ ತಕ್ಕ ಯಾರು ತಪ್ಪು ಮಾಡಿದಾರೋ ಅದಕ್ಕೆ ತಕ್ಕ ಪಾಠ ಕಲಿಸ್ಲೇಬೇಕು.
Yes sir.
ಯಾಕಂದರೆ ಒಂದಲ್ಲ ಎರಡಲ್ಲ, ಸುಮಾರು 20 ವರ್ಷಗಳ ಮೇಲೆ ಇಷ್ಟೊಂದು ಜನರು ಸತ್ತೋಗಿದ್ದಾರೆ. ಅದರಲ್ಲಿ ಅಪ್ರಾಪ್ತೆಯರು ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳು, ಇದನ್ನೆಲ್ಲ ಅದು ಹೆಂಗೆ ಮಾಡೋದು? ಅದು ಒಳ್ಳೆಯ ಪುಣ್ಯ ಸ್ಥಳ ಅನ್ನೋ ಹೆಸರು ಇರುವ ಧರ್ಮಸ್ಥಳದಲ್ಲಿ ಈ ಥರ ಮಾಡಿರೋದು ರಿಯಲಿ ವೆರಿ ಶೇಮ್. ಶೇಮ್ ಅಂದರೆ ಶೇಮ್. ಅದನ್ನು ಯಾವ ಥರ ಸರ್ಕಾರ ನಿಭಾಯಿಸುತ್ತೋ ಗೊತ್ತಿಲ್ಲ. ಅದಕ್ಕೆ ಸರ್ಕಾರ ಒಳ್ಳೆಯ ರೀತಿಯಲ್ಲಿ ಅವ್ರಿಗೆ ತಕ್ಕ ಪರಿಹಾರನೂ ಕೊಡಬೇಕು, ಮತ್ತು ತಪ್ಪು ಮಾಡಿದವ್ರಿಗೆ ದೊಡ್ಡ ಶಿಕ್ಷೆನೂ ಆಗಲೇಬೇಕು.
ಈಗ ತಮಗೆ ಗೊತ್ತಿದೆ ವಿಚಾರ, ಸಾಕಷ್ಟು ದಿನಗಳಿಂದ ರಾಜ್ಯದಲ್ಲಿ ಅತಿ ಹೆಚ್ಚಾಗಿ ಚರ್ಚೆ ಆಗ್ತಾ ಇದ್ದಂತಹ ವಿಚಾರ, SIT ನೇಮಕ ಆಗಬೇಕು, ವಿಶೇಷ ತನಿಖಾ ದಳ ಈ ಒಂದು ಏನು ಇಷ್ಟು ದಿನಗಳ ಇಷ್ಟು ಏನು 3-4 ದಶಕಗಳ ಒಂದಷ್ಟು ಏನು ನಿಗೂಢತೆಗೆ ಉತ್ತರ ಸಿಗುತ್ತೆ, ಒಂದಷ್ಟು ಏನು ಅನ್ಯಾಯಕ್ಕೆ ನ್ಯಾಯ ಸಿಗುತ್ತೆ ಅನ್ನುವಂಥದ್ದು. ಸೊ ನಿಮ್ಗೆ ಈ SIT ಮೇಲೆ ಏನು ರಾಜ್ಯ ಸರ್ಕಾರ ನಿಯೋಜನೆ ಮಾಡಿರುವಂಥ SIT ಬಗ್ಗೆ ಎಷ್ಟರ ಮಟ್ಟಿಗೆ ನಂಬಿಕೆ ಇದೆ?
SIT ಬಗ್ಗೆ ನಂಬಿಕೆ ಇಡೋಕ್ಕಾಗೋದಿಲ್ಲ.
SIT ಇದಕ್ಕೆ ಸೂಕ್ತ ಅಲ್ಲ ಅಂತಂದ್ರೆ ಅಂದ್ರೆ ಯಾರಿಗೆ ಕೊಡ್ಬೇಕಿತ್ತು? CBI ಕೊಡ್ಬೇಕಿತ್ತ, ED ಕೊಡ್ಬೇಕಿತ್ತ, ಏನ್ ಹೇಳ್ತೀರಾ?
CBI ED ಕೊಡೋ ಪ್ರಶ್ನೆ ಅಲ್ಲ.
ಮತ್ತೆ ಯಾವ ತನಿಖಾ ದಳ?
ಅದನ್ನ ಈ ಮೊದಲು ಫಸ್ಟು ಅದು ಈಗ 20 ವರ್ಷ ಬಿಟ್ಟು ಅವನು ಬರ್ತಾನೆ.
ಹ್ಮ್ ಹ್ಮ್ ಎಸ್
ಫ್ರಮ್ ಎಲ್ಲೋ 20 ವರ್ಷ ಇಲ್ದವನು ಇವತ್ತು ಬರ್ತಾನೆ ಅಂತಂದರೆ 20 ವರ್ಷದವರೆಗೂ ಏನು ಮಾಡ್ತಾ ಇದ್ದ?
ಹ್ಮ್ ಹ್ಮ್ ಓಕೆ
ಅದ್ರ ಹಿಂದೆ ಯಾರಾದ್ರದ್ದು ಒಂದು ಕುಮ್ಮಕ್ಕು ಇರಬೇಕಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅದರಿಂದ ಯಾರು ಕುಮ್ಮಕ್ಕು ಯಾರ್ದಾದ್ರೂ ಕುಮ್ಮಕ್ಕು ಇರ್ಬೋದು.
ಓಕೆ
ಫೇವರೇಬಲ್ ರಿಸಲ್ಟ್ ಬರಲಿಲ್ಲ ಅಂದ ತಕ್ಷಣ ಈಗ ಅವ್ರನ್ನ ಕರ್ಕೊಂಬಂದಿದ್ದಾರೆ.
ಹ್ಮ್ ಹ್ಮ್
ಬಟ್ ಅವ 100 ಮಂದಿನ ನಾನು ಅಲ್ಲಿ ಹೂತಾಕಿದ್ದೀನಿ ಅಂತ ಹೇಳ್ತಾನೆ.
ಹೂತಾಕಿದ್ದೀನಿ. ಹ್ಮ್
ಅದು ಎಷ್ಟರ ಮಟ್ಟಿಗೆ ರಿಲಯಬಲ್? ಅದು ಹೇಗೆ ಸಾಧ್ಯ ಆಗತ್ತೆ? ಅಷ್ಟು ಜನಸಂದಣಿ ಇರೋ ಜಾಗ ಅದು.
ಹ್ಮ್ ಹ್ಮ್
ನೀವು ಧರ್ಮಸ್ಥಳ ಅಂದರೆ ಅಲ್ಲಿ
ಅಲ್ಲ, ಕಾಡುಗಳು ಇದೆಯಲ್ಲ ಸರ್, ಕಾಡು ಪ್ರದೇಶದಲ್ಲಿ ತಾನು ಹೂತಾಕಿದ್ದೀನಿ ಅಂತ ಆತ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರುವಂತದ್ದು.
ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಹ್ಮ್
ಬಟ್ ಈ it should not, ಇದು ತಮ್ಮ ವೈಯಕ್ತಿಕ ಹಿತಾಸಕ್ತಿಗೆ ಯಾರು ಆತನನ್ನು ಬಳಸ್ಕೋಬಾರ್ದು.
ಓಕೆ, ತಮಗ ಅನ್ಸುತ್ತಾ ಇದು ವೈಯಕ್ತಿಕ ಹಿತಾಸಕ್ತಿಗೋಸ್ಕರ ಯಾರ್ದೋ ಒಬ್ಬರ ಒಂದು ಏನು ಸ್ವಂತ ಲಾಭಕ್ಕಾಗಿ ಮಾಡ್ತಾ ಇರುವಂತದ್ದು ಅಂತ?
ಅದು ವೈಯಕ್ತಿಕ ಹಿತಾಸಕ್ತಿಗೇನೆ ಅದು, ವೈಯಕ್ತಿಕ ಹಿತಾಸಕ್ತಿಗೇನೆ ಇದು ನಡೀತಾ ಇರೋದು.
ಹ್ಮ್ ಹ್ಮ್ ಹ್ಮ್
ಇಲ್ಲದೆ ಹೋದರೆ ಅವನಿಗೆ ಜ್ಞಾನೋದಯ ಆಗಬೇಕಾಗಿದ್ರೆ 20 ವರ್ಷ ಬೇಕಾಗಿರಲಿಲ್ಲ.
ಹ್ಮ್
ನೀವು ಜನರನ್ನ ಯಾವಾಗ ಮಣ್ಣಲ್ಲಿ ಹೂಳ್ತಿರಲ್ಲ ಆವತ್ತೇ ನಿಮಗೆ ನಿಮ್ಮ ಹೃದಯದಲ್ಲಿ ಆವತ್ತೇ ನಿಮ್ಮ ಅದು ನಿಮ್ಗೆ ಅನ್ಸುತ್ತೆ, ನಾನು ತಪ್ಪು ಮಾಡ್ತಾ ಇದ್ದೀನಿ, ನಾನು ಈಗ ಮಾಡಬಾರ್ದಾಗಿತ್ತು ಅಂತೇಳಿ ಅವತ್ತೇ ಅನ್ಸುತ್ತೆ.
ಎಸ್ ಹ್ಮ್ ಹ್ಮ್ ಹ್ಮ್
20 ವರ್ಷ ಆದಮೇಲೆ ಅದು ಹೇಗೆ ನಿಮ್ಗೆ ಅನ್ಸುತ್ತೆ?
ಜೀವ ಭಯನೂ ಇರ್ಬೋದಲ್ವಾ ಸರ್? ಆ ಸಂದರ್ಭದಲ್ಲಿ ತನಗೆ ಜೀವ ಭಯ ಇತ್ತು ಅಂತ ಆತ ಹೇಳಿಕೆ ನೀಡಿರುವಂತದ್ದು.
ಈಗ ಇವಾಗಾದರೂ ಜೀವ ಭಯ ಇರುತ್ತಲ್ಲ.
ಸರ್, ಅದೇ ಈಗ ಈ ಒಂದು ವಿಚಾರದಲ್ಲಿ ಬೇರೆಯವರು ಅಂದ್ರೆ ಒಂದು ಹಿತಾಸಕ್ತಿ ಇದೆ ಅನ್ನುವಂಥದ್ದು ತಮ್ಮ ಮಾತಾಗಿದೆ.
ಹೌದು ಹೌದು, ಬೇರೆಯವ್ರ ಹಿತಾಸಕ್ತಿ ಇದೆ.
ಯಾಕೆ ಹಾಗನ್ಸುತ್ತೆ ಅಂತ ಅಷ್ಟೊಂದು?
ಅದು ಅದರಲ್ಲಿ ಧರ್ಮಸ್ಥಳ ಅಂದರೆ ಅದಕ್ಕೆ ಇವತ್ತೇ ನಿನ್ನೆದಲ್ಲ, ಅದು ನಮಗೆ ಮನಸ್ಸಿಗೆ ಹತ್ಕೊಂಡು ಬಂದಂಥ ಮಂದಿರ ಅದು.
ಓಕೆ,
ಅವು ಗುಡಿ ಗುಂಡಾರ ಅಂದ್ರೆ ನಮ್ಗೆ ಮನ್ಸಿಗೆ ಭಾಳ ಸಮೀಪವಾಗಿದ್ದು ಅದು. 20 ವರ್ಷ ಅಲ್ಲ, 30 ವರ್ಷದಿಂದ ನಾವು ಅದ್ರ ಹೆಸರು ಕೇಳ್ತಾ ಇದ್ದೀವಿ, ಈಗೂ ಕೇಳ್ತಾ ಇದ್ದೀವಿ. ಬಹುಶಃ ಒಂದು ಎರಡು ಸರ್ತಿ ಹೋಗಿರ್ಬೋದೇನೋ, ಆದರೆ ಅಲ್ಲಿ ಹೋದಾಗ ನಮ್ಗೆ ಆ ಥರ ಒಂದು ಒಳ್ಳೆಯ ಅನುಭೂತಿ ಆಗ್ತದಲ್ಲ. ನಾವು ಅಷ್ಟು ಸರಳವಾಗಿ ಇಂಥವೆಲ್ಲ ಆರೋಪ ಒಪ್ಪೋಕ್ಕಾಗೋದಿಲ್ಲ.
ಈಗಲೂ ಕೂಡ ಕನ್ಫರ್ಮ್ ಆಗಿಲ್ವಲ್ಲ ಸರ್ ಅದು ಯಾರು ಮಾಡಿದ್ದು ಅಂತ. ಆದ್ರೆ ಈಗ ತನಿಖೆ ನಡೀತಿರುವಂತದ್ದು.
ವಿಚಾರಣೆ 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 ನಡಿಬೇಕು.
ಸೊ ಇಲ್ಲಿ ವಿಷಯ ಏನು ಅಂತಂದ್ರೆ, ಈ ರೀತಿಯಾದಂತ ಅಂದ್ರೆ ವಿಶೇಷ ತನಿಖಾ ದಳದಿಂದ ಸತ್ಯ ಆಚೆ ಬರುತ್ತೆ ಅನ್ನುವಂತ ವಿಚಾರ ಒಳ್ಳೇದೇ ಅಲ್ವಾ ಎಲ್ಲರಿಗೂ ಕೂಡ ಇದು ಅಂತ.
ಸತ್ಯ ಆಚೆ ಬಂದರೆ ಒಳ್ಳೇದೇನೆ ಅಂತ ಧರ್ಮಸ್ಥಳ ಮಂಜುನಾಥ ಆ ಸತ್ಯವನ್ನು ಹೊರಗೆಡಲಿ ಅಂತಲೇ ನಾನು ಬಯಸೋದು.
ಹ್ಮ್ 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 ಹ್ಮ್
ಸತ್ಯ ಹೊರ ಬರಲಿ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ.
ಧರ್ಮಸ್ಥಳದ ವಿಚಾರವಾಗಿ ಏನು SIT ಅನ್ನು ರಚನೆ ಮಾಡಲಾಗಿದೆ. ರಾಜ್ಯ ಸರ್ಕಾರ ಇದಕ್ಕೆ ಏನು ಗ್ರೀನ್ ಸಿಗ್ನಲ್ ನೀಡಿರುವಂತದ್ದು. ಈಗಾಗಲೇ SIT ರಚನೆ ಆಗಿದೆ ಆ ವಿಚಾರಕ್ಕೆ.
SIT ಮಾಡೋದ್ರಿಂದ ತಪ್ಪೇನಿಲ್ಲಲ್ಲ, ಮಾಡ್ಬೋದಲ್ಲ. SIT ಸತ್ಯ ಹೊರಗೆ ಬರುತ್ತಲ್ವಾ, SIT ಮಾಡ್ಬೋದು.
ಸತ್ಯ ಆಚೆ ಬರುತ್ತೆ. ಹ್ಮ್ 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 ಹ್ಮ್
ಮಾಡಿದ ಯಾರಲ್ಲಿ ಸತ್ಯಾಂಶ ಅನ್ನೋದು ಗೊತ್ತಾಗುತ್ತಲ್ಲ. ಹೆಗ್ಡೆರ್ ತಪ್ಪ, ಅದು ವಿರುದ್ಧವಾಗಿ ಯಾರೋ ಇನ್ನೊಬ್ರು ಇದ್ರಲ್ಲ, ಗೊತ್ತಾಗುತ್ತೆ ಯಾರು ಸತ್ಯಾಂಶ ಅಂತ ಹೊರಗೆ ಬರುತ್ತೆ. ಅದು ಅಷ್ಟಂತೂ ಸತ್ಯ. ಮಾಡೋದು ಒಳ್ಳೇದೇ. SIT ಮಾಡೋದ್ರಿಂದ ತಪ್ಪೇನಿಲ್ಲ, ಮಾಡ್ಬೋದು.
SIT ಮಾಡಿದ್ರೆ ಒಳ್ಳೇದು.
ಒಳ್ಳೇದು ಒಳ್ಳೇದು,
ಈಗ ರಾಜ್ಯ ಸರ್ಕಾರ ಈಗಾಗಲೇ ಏನು ರಚನೆಯನ್ನು ಮಾಡಿರುವಂಥದ್ದು, ಈಗಾಗಲೇ ಏನು ಒಂದಷ್ಟು ತನಿಖೆಗಳು ನಡೀತಾ ಇದೆ. ಅದ್ರ ಏನು ಒಂದಷ್ಟು ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಿಕೊಂಡು, ಅಧಿಕಾರಿಗಳನ್ನು ನಿಯೋಜನೆ ಮಾಡಿಕೊಂಡು ಏನು ಸತ್ಯ ಇದೆ, ಏನು ಹುದುಗಿಟ್ಟ ಸತ್ಯ ಯಾವುದು ಅನ್ನುವಂಥ ವಿಚಾರ. ಸೊ ಆ ನಿಟ್ಟಿನಲ್ಲಿ ಈಗಾದರೂ ಸತ್ಯ ಹೊರಗೆ ಬರುತ್ತೆ ಅಂತ ಅನ್ಸುತ್ತೆ ತಮಗೆ ಈ ವಿಶೇಷ ತನಿಖಾ ದಳದಿಂದ?
ಖಂಡಿತ ಖಂಡಿತ ಬರುತ್ತೆ, ಸತ್ಯ ಹೊರಗೆ ಬಂದೇ ಬರುತ್ತೆ.
ಸರ್, ತಮಗೇನು ಅನ್ಸುತ್ತೆ ಈ ವಿಚಾರವಾಗಿ?
ನಮಗೂ SIT ರಚನೆ ಆಗಿದ್ದು ಒಳ್ಳೇದಾಗಿದೆ ಸರ್.
ಒಳ್ಳೇದಾಯ್ತಾ?
ನ್ಯಾಯದ ಪರ ಸ್ವಲ್ಪ ಅನುಕೂಲ ಆಗ್ಬೋದು ಅಂತ ಸರ್.
ಓಕೆ, ಈಗಲಾದ್ರೂ ನ್ಯಾಯ ಸಿಗುತ್ತೆ ಅಂತ ಅನ್ಸುತ್ತೆ.
ನ್ಯಾಯ ಸಿಗುತ್ತೆ ಅನ್ಕೊಂತೀವಿ ಸರ್.
ಏನಿಲ್ಲ, ಧರ್ಮಸ್ಥಳದ ವಿಚಾರಕ್ಕೆ ಏನು ಈಗಾಗಲೇ SIT ರಚನೆ ಮಾಡಿದೆ ರಾಜ್ಯ ಸರ್ಕಾರ, ಎಷ್ಟು ಮಟ್ಟಿಗೆ ಇದು ಒಳ್ಳೆ ವಿಚಾರ ಅಂತ, ಅಥವಾ SIT ರಚನೆ ಆಗಿರೋದ್ ಬಗ್ಗೆ ತಮ್ಮ ಅನಿಸಿಕೆ ಏನು?
ಸರ್ ಒಳ್ಳೇದೇ, ಬಟ್ ಅದು ತಿರ್ಗಿ ಏನೋ ಸ್ಟಾಪ್ ಮಾಡಬೇಕು ಅಂತವ್ರಲ್ಲ, ಅದು ಸರಿ ಬರ್ತಾ ಇಲ್ಲ.
ಇಲ್ಲ, ಅದು ಕಂಟಿನ್ಯೂ ಈಗ ನಡೀತಾ ಇದೆ.
ಹ್ಞೂ
ಈಗಾಗಲೇ ಒಂದಷ್ಟು ಸಿಬ್ಬಂದಿಗಳನ್ನ ಅಥವಾ ಯಾವ್ಯಾವ ಅಧಿಕಾರಿಗಳು ಬೇಕೋ ಅವರೆಲ್ಲ ನಿಯೋಜನೆ ಮಾಡ್ಕೊಳ್ತಾ ಇದ್ದಾರೆ. ಸೊ
ಸರ್, ಆ್ಯಕ್ಚುಲಿ ಸೌಜನ್ಯಗೆ ಒಳ್ಳೇದಾಗಬೇಕು, ಲೈಕ್ ಕೇಸು ಗೆಲ್ಲಬೇಕು ಅಂತಲೇ ನಮ್ಮೆಲ್ಲರಿಗೂ ಆಸೆ. ಇವಾಗ ನೋಡಿರಿ, ಮೊನ್ನೆನೂ ಜಗಳ ಎಲ್ಲ ಆಗೈತೆ ಧರ್ಮಸ್ಥಳದಾಗೆ. ಪಾಪ ಅವರು ಪ್ರೊಟೆಸ್ಟ್ಗೆ ಹೋಗೋರೆ, ಆಮೇಲೆ ನೋಡಿದ್ರೆ ಜಗಳ ಮಾಡ್ಕೊಂಡು ಇದು ಮಾಡ್ಕೊಂಡು ಎಲ್ಲ ಹೆಂಗೆ ನೀವೇ ನೋಡಿದ್ರಿ, ಟಿವಿಯಲ್ಲೆಲ್ಲ ವೈರಲ್ ಆಗೈತೆ ಹೆಂಗೆ ಅಂತ.
ಓಕೆ
ಹ್ಞೂ
ಓಕೆ. ಸೊ ಈಗ ಸದ್ಯಕ್ಕೆ ಏನು ವಿಶೇಷ ತನಿಖಾ ದಳ SIT ಇದನ್ನ ರಚನೆ ಮಾಡಿರೋದು ಈ ಕೇಸ್ಗೆ, ಅಂದ್ರೆ ಏನು ಒಂದಿಷ್ಟು ವರ್ಷ, ಒಂದಷ್ಟು not only Soujanya, ಇಷ್ಟು ವರ್ಷದಿಂದ ಏನು ಏನು ಕೇಸ್ ಏನು ಒಂದಷ್ಟು ಹುದುಗಿಟ್ಟ ಸತ್ಯ ಇದು.
ಹೌದು. ಸೌಜನ್ಯ ಕೇಸ್. ಹಾಂ. ಹ್ಞೂ
ಯಾಕೆಂದ್ರೆ 3-4 ದಶಕಗಳಿಂದ ಅಲ್ಲಿ ಒಂದಷ್ಟು ದೌರ್ಜನ್ಯ ನಡೆದಿದೆ, ಒಂದಷ್ಟು ಹತ್ಯೆ ನಡೆದಿದೆ ಅಂತ ಏನ್ ಹೇಳಲಾಗ್ತಿದೆ. ಆ ವಿಚಾರಕ್ಕೆ ಈಗಾಗಲೇ ಏನು SIT ರಚನೆ ಆಗಿರೋದು ಎಷ್ಟರ ಮಟ್ಟಿಗೆ ಅಂದ್ರೆ ಸತ್ಯ ಆಚೆ ಬರುತ್ತೆ ಅಂತ ಅನ್ಸುತ್ತೆ ನಮ್ಗೆ?
ಸರ್, ಸತ್ಯ ಅಂದರೆ ಇನ್ನೂ 50-50ನೇ ಸರ್. ಯಾಕಂದರೆ ಆಲ್ರೆಡಿ ಇವಾಗ ಅವ್ನು ಬಂದು ಒಂದು ತಿಂಗಳಾಗೈತಾ ಭೀಮಾ ಅವರು.
ಓಕೆ.
ಇನ್ನೂ ಲೈಕ್ ಅಲ್ಲಿ ಹೋಗಿ ಮಾಜರ್ ಮಾಡಿಲ್ಲ, ಏನೂ ಇಲ್ಲ. ಮೊನ್ನೆ ಲಾಸ್ಟ್ ಟೈಮ್ ಹೋದ್ರು, ಸುಮ್ಮನೆ ಹಂಗೆ ಏನು ತನಿಖೆ ಮಾಡಿದಿರ ಹಂಗೆ ವಾಪಸ್ ಬಂದವ್ರೆ.
ಓಕೆ.
ಇನ್ನೂ SIT ಅವ್ರು ಏನು ಮಾಡ್ತಾರೋ ಇನ್ನೂ ಏನು ಐಡಿಯಾ ಇಲ್ವಲ್ಲ ಸರ್, ನೋಡ್ಬೇಕು ಸರ್.
ಸೊ ಅಂದ್ರೆ ಈಗಾಗಲೇ ಸ್ವಲ್ಪ ಸ್ವಲ್ಪ ನಿಧಾನಗತಿಯಲ್ಲಿ ನಡೀತಾ ಇದೆ, ಆದಷ್ಟು ಬೇಗ ನಡಿಬೇಕು ಅಂತ ಹೇಳ್ತಾ ಇರ್ತಾವೆ.
ಹೌದು ಹೌದು ಸರ್.
ಓಕೆ.
ಆಲ್ರೆಡಿ ಇವಾಗ ನೋಡ್ರಿ ಆಲ್ಮೋಸ್ಟ್ 1 ಮಂತ್ ಆಗೈತೆ ಅವ್ರು ಲೆಟ್ರ್ ಕಳಿಸಿ, ಅವ್ರು ಬಂದು ಇವಾಗ ತಿರ್ಗಾ ಲಾಸ್ಟ್ ಟೈಮ್ ಮಾಜರ್ಗೂ ಹೋಗಿದ್ರು ಅನಿಸುತ್ತೆ.
ಹ್ಮ್ ಹ್ಮ್
ಬಟ್ ಏನು ಮಾಡ್ದಿರಾ ಸುಮ್ಮನೆ ನೋಡ್ಕೊಂಡು ವಾಪಸ್ ಬಂದವ್ರೆ.
ಹ್ಮ್ ಹ್ಮ್ ಹ್ಮ್
ಅವತ್ತೇ ಮಾಡ್ಬೋದಾಗಿತ್ತಲ್ಲ, ಬಟ್ ಮಾಡ್ದಿರಾ ವಾಪಸ್ ಬಂದವ್ರೆ.
ಓಕೆ, ಒಟ್ಟಾರೆ ಆದಷ್ಟು ಬೇಗ ಸೂಕ್ತವಾದ ತನಿಖೆ ಆಗಲಿ ಅಂತ ಹೇಳ್ತಿದ್ರು ತಾವು.
ಹ್ಞೂ ಹೌದು ಸರ್, ಅಷ್ಟೇ. ಹ್ಞೂ.
ಓಕೆ, thank you sir. ನಮಸ್ತೆ, ನಿಮ್ಮ ಹೆಸರು?
ಸಂಜಯ್ ಗೌಡ ಅಂತ, ಮಂಡ್ಯ.
ಸಂಜಯ್ ಗೌಡ. ಯಾವ ಊರು ತಮ್ಮದು? ಮಂಡ್ಯ. ಓಕೆ, ವಿಷಯ ಸದ್ಯಕ್ಕೆ ತಮಗೆ ತಿಳಿದಿರುವಂತ ವಿಚಾರ, SIT ರಚನೆ ಮಾಡಿರುವಂತದ್ದು ಧರ್ಮಸ್ಥಳದಲ್ಲಿ ನಡೆಯಲಾಗಿದೆ ಅಂತ ಹೇಳಲಾಗ್ತಾ ಇರುವಂತಹ ಏನು ಹತ್ಯೆಗಳ ವಿಚಾರಕ್ಕೆ ಒಂದಷ್ಟು ಕಾಂಪ್ಲಿಕೇಟೆಡ್ ಕೇಸ್ ಇದು, ಹೈ ಪ್ರೊಫೈಲ್ ಕೇಸ್ ಕೂಡ. ಏನ್ ಹೇಳ್ತೀರಾ ಈ ಬಗ್ಗೆ?
ಅದ್ರ ಬಗ್ಗೆ ಏನು ಹೇಳೋದು ಸರ್, ಸರಿ ತಪ್ಪು ಯಾವುದು ಅಂತ ಒಂದೂ ಅರ್ಥ ಆಗ್ತಾ ಇಲ್ಲ ಇದು.
ಹ್ಮ್ ಹ್ಮ್
ಯಾಕಂದ್ರೆ ಕಾಲ ತುಂಬ ಕೆಟ್ಟೋಗಿದೆ, ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಒಂದೂ ಅರ್ಥ ಆಗ್ತಾ ಇಲ್ಲ ನಮಗೆ.
ಓಕೆ.
ಒಬ್ಬೊಬ್ಬರು ಒಂದೊಂದು ಸೂಚನೆ ತಿಳಿಸ್ತಾ ಇದ್ದಾರೆ ನಮಗೆ.
ಹ್ಮ್ ಹ್ಮ್
ಅದ್ರ ಬಗ್ಗೆ ನಮಗೆ ಸರಿಯಾಗಿ ಗೊತ್ತಿಲ್ಲ. ಅದ್ರ ಬಗ್ಗೆ ಒಟ್ಟಿದ್ರು ತನಿಖೆ ನಡಿಬೇಕು ಸರ್.
ಹ್ಮ್ ಹ್ಮ್
100% ಆ ಹುಡುಗಿಗೆ ನ್ಯಾಯ ಸಿಗಬೇಕು.
ಹ್ಮ್
ಅವ್ರು ದೊಡ್ಡವರೇ ಆಗಲಿ ಯಾರೇ ಆಗಲಿ ಇದ್ರ ಬಗ್ಗೆ ಖಂಡಿತವಾಗ್ಲೂ ನ್ಯಾಯ ಸಿಗಬೇಕು.
ಓಕೆ. ಅಲ್ಲ, ಇಷ್ಟು ಏನೋ ಒಂದು 3-4 ದಶಕಗಳಿಂದ ಆಗ್ತಾ ಇರುವಂತಹ ವಿಚಾರ ಇದು, ಸತ್ಯ ಹೊರಗೆ ಬರಲಿ ಅನ್ನುವಂಥದ್ದು ಎಲ್ಲರ ಆಶಯ ಕೂಡ. SIT ರಚನೆ ಮಾಡಬೇಕು ಅನ್ನೋದು ಕೂಡ ರಾಜ್ಯದಲ್ಲಿ ಬಹುತೇಕರ ಕೂಗಾಗಿತ್ತು. ಈಗ SIT ಏನು ರಚನೆ ಆಗಿದೆ, ಈ SIT ಮೂಲಕ ನ್ಯಾಯ ಸಿಗುತ್ತೆ, ಸತ್ಯ ಆಚೆ ಬರುತ್ತೆ ಅನ್ನುವಂಥ ನಂಬಿಕೆ ಎಷ್ಟರ ಮಟ್ಟಿಗಿದೆ ಅಂತ?
100% ನ್ಯಾಯ ಸಿಗಬೇಕು ಸರ್, ಖಂಡಿತವಾಗ್ಲೂ ಹೇಳ್ತೀನಿ.
ಓಕೆ,
100% ನ್ಯಾಯ ಕೊಡಿಸ್ತಾರೇನೋ ಅಂತ ಇದಂತೂ ನಮಗೆ ಸ್ವಲ್ಪನೂ ಇಲ್ಲ.
ಯಾಕೆ ಸರ್ ಹಾಗನ್ಸುತ್ತೆ?
ಸಮಾಜ ಆಗಿದೆ ಸರ್, ಎಲ್ಲ ಅಧಿಕಾರಗಳು ಜಾಸ್ತಿ.
ಹ್ಮ್ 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 ಹ್ಮ್
ಇಲ್ಲಿ ಸಮಾಜದಲ್ಲಿ ಬೆಲೆ ಇಲ್ಲ ನ್ಯಾಯಕ್ಕೆ.
ಓಕೆ. ಈಗ ಈ SIT ರಚನೆ ಮಾಡಿದ್ರು ಕೂಡ ತಮ್ಗೆ ಅಂತ ಭರವಸೆ ಇಲ್ಲ?
ಭರವಸೆ ಇಲ್ಲ ಸರ್ ನಮಗೆ.
ಹ್ಮ್ ಹ್ಮ್
ಸುಮ್ಮನೆ ಅದ್ರಲ್ಲಿ ಇದರಲ್ಲಿ ಇನ್ಸ್ಟಾಗ್ರಾಮಲ್ಲಿ ಓಡಿಸ್ತಾರೆ ಲೈಕ್ಸು ವಿಡಿಯೋಗೋಸ್ಕರ.
ಹ್ಮ್
ಸುಮ್ಮನೆ ಯಾರೋ ಅಲ್ಲಿ ಹೋದ್ರು ಇಲ್ಲಿ ಹೋದ್ರು ಅಂತ ಸುಮ್ಮನೆ ಅಷ್ಟೇ, ಅದು ಯಾವುದೂ ನಡೆಯಲ್ಲ.
ಹ್ಮ್ ಹ್ಮ್ ಓಕೆ.
ಕಾಲ ತುಂಬ ಕೆಟ್ಟೋಗಿದೆ ಸರ್ ಈಗ.
ಈಗ ನಿಮ್ಗೆ ಅನ್ಸುತ್ತಾ ಬೇರೆ ಸಂಸ್ಥೆಗೆ ಯಾವ್ದಕ್ಕಾದ್ರೂ ಅಂದ್ರೆ CBIಗೆ ಆ ಥರದ್ದು ಯಾವ್ದಕ್ಕಾದ್ರೂ ಒಪ್ಸ್ಬೇಕಿತ್ತು ಅಂತ?
ಸರ್ ನನ್ನ ಪ್ರಕಾರ ಯಾವುದಕ್ಕೆ ಒಪ್ಸಿದ್ರು ಇದು ಇಷ್ಟೇ ಕತೆ ಸರ್.
ಯಾವ್ದಕ್ಕೆ ಒಪ್ಸಿದ್ರು ಇಷ್ಟೇ ಕತೆ ಅಂತ.
ಇದು ನಮ್ಮ ಸಮಾಜನೇ ಆಗಿದೆ.
ಓಕೆ.
ಯಾರ ಹಿಂದೆ ದುಡ್ಡು ಇರುತ್ತೋ ಅವ್ರ ಹಿಂದೆ ಎಲ್ಲರೂ ಇರ್ತಾರೆ.
ಓಕೆ.
ಬಡವರಿಗೆ ಕಾಲ ಇಲ್ಲ ಇವಾಗ.
ಹ್ಮ್ ಹ್ಮ್
ಸುಮ್ಮನೆ 4 ದಿನ ಇನ್ಸ್ಟಾಗ್ರಾಮಲ್ಲಿ ಫೇಸ್ಬುಕ್ಕಲ್ಲಿ ಓಡಿಸೋದು.
ಹ್ಮ್
ಈಗ ನೋಡಿ ಇನ್ನೂ ಸ್ವಲ್ಪ ದಿನ ಬಿಟ್ಟು ತಣ್ಣಗಾಗೋಯ್ತದೆ, ಅದ್ರ ಬಗ್ಗೆ ಮಾತಾಡೋರು ಇರಲ್ಲ.
ಹ್ಮ್ ಸರ್ ನಮಸ್ತೆ. ಈಗ ರಾಜ್ಯ ಸರ್ಕಾರ SIT ಅನ್ನು ರಚನೆ ಮಾಡಿದೆ, ಧರ್ಮಸ್ಥಳದ ಏನು ಸರಣಿ ಹತ್ಯೆ ಏನಾಗಿದೆ ಅಂತ ಹೇಳಲಾಗ್ತಿದೆ, ಆ ವಿಚಾರಕ್ಕೆ ಏನ್ ಹೇಳ್ತಾರೆ ಈ ಬಗ್ಗೆ?
ಆ ಧರ್ಮಸ್ಥಳ ಧರ್ಮ ಜಾಸ್ತಿ ಐತೆ, ಇವರು ಸುಮ್ಮನೆ ಇದು ಸುಳ್ಳು ಅವು ಇವು ಹೇಳ್ತಾರೆ ಸರ್. ಹಾಂ, ತಪ್ಪು ಸರ್ SIT ಮಾಡಿರೋದು.
ನಿಮ್ಗೇನ್ ಅನ್ಸುತ್ತೆ? ಯಾವ ತಪ್ಪು? SIT ಮಾಡಿರೋದಾ?
ಹೌದು, ಧರ್ಮಸ್ಥಳದಲ್ಲಿ ಧರ್ಮನೇ ಸರ್ ಇರೋದು.
ಯಾಕಾಗಿ SIT ಮಾಡಿರೋ ತಪ್ಪು? ಓಕೆ.
ಹೌದು
SIT ಮಾಡಿರೋ ತಪ್ಪು ಅಂತೀರಾ ಹಾಗಿದ್ರೆ?
ಹೌದು,
ಅಲ್ಲ, ಈಗ ಸತ್ಯ ಏನು ಅಂತ ಹೊರಗೆ ಬರುತ್ತಿತ್ತಲ್ವಾ?
ಹೆಗ್ಡೆ
ಅಂದ್ರೆ ಸತ್ಯ ಈಗ ಕರೆಕ್ಟಾಗಿ ತನಿಖೆ ಮಾಡಿದ್ರೆ ಸತ್ಯ ಏನು ಅಂತ ಹೊರಗೆ ಬರುತ್ತಲ್ಲ, ಯಾರಿಗೂ ಏನು ಲಾಸ್ ಇಲ್ಲ ಅಲ್ವಾ ಇದರಿಂದ?
ಕರೆಕ್ಟ್. ಹೆಗ್ಡೆ ಅವರು ಇರೋ ಜಾಗದಲ್ಲಿ ಆ ರೀತಿಗಳು ತಪ್ಪುಗಳು ಧರ್ಮಸ್ಥಳದಲ್ಲಿ ನಡೆಯೋಕ್ಕೆ ಚಾನ್ಸಸ್ಸೇ ಇಲ್ಲ.
ಅಲ್ಲ, ಅದು ನಿಮ್ ನಂಬಿಕೆ ಕರೆಕ್ಟೇ, ಆದ್ರೆ ಇಲ್ಲಿ ಯಾರು ಮಾಡಿದ್ದಾರೆ ಅಂತ ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ.
ಹೌದು
ಅಂದ್ರೆ ಯಾವುದು ಕೂಡ ಈಗಲೇ ನಿಶ್ಚಯವಾಗಿಲ್ಲ, ಅವರೇ ಇವರೇ ಅಂತ ಯಾರು ಹೇಳ್ತಾನಿಲ್ಲ.
ಹೌದು.
ಅಂದ್ರೆ ಒಂದಷ್ಟು ಜನರ ಅಭಿಪ್ರಾಯ ಬೇರೆ ಬೇರೆ ಇರ್ಬೋದು.
ಏನು ತಲೆ ಬುರುಡೆ ಅದು ಇದು ಸಿಕ್ಕೈತೆ ಅಂತ ಅಲ್ಲಿ ಕುರುಕ್ಷೇತ್ರ ಕೂಡ ನಡೆದಿರ್ಬೋದು ಆ ಜಾಗದಲ್ಲಿ.
ಓ, ತಾವು ಆ ಆಂಗಲ್ ಹೇಳ್ತಾ ಇದ್ದೀರಾ.
ಹೌದು.
ನಂಬಿಕೆಯ ಇನ್ನೊಂದು ಮುಖ ಇದು.
ಹೌದು ಹೌದು, ಅಲ್ಲಿ ಧರ್ಮನೇ ಸರ್, ಧರ್ಮಸ್ಥಳ ಧರ್ಮನೇ.
ಈಗ ಸರಿ, ಈಗ SIT ಅನ್ನ ನೇಮಕ ಮಾಡಿರೋದು ಒಂದೇ ಮಾತಲ್ಲಿ ಹೇಳೋದಾದ್ರೆ SIT ಇದಕ್ಕೆ ಸೂಕ್ತ ಅಂತ ಅನ್ಸುತ್ತಾ? ಏನು
ಇಲ್ಲ ಸರ್, ಸೂಕ್ತ ಇಲ್ಲ ಇಲ್ಲ
ಮತ್ತೆ ಯಾರು ತನಿಖೆ ಮಾಡ್ಬೇಕಿತ್ತು ಇದನ್ನ?
ಸರ್. ಅಲ್ಲಿ ಹೆಗ್ಡೆಯವರು ಇದ್ದಾರೆ, ನೋಡ್ಕೊತಾರೆ, ಅವ್ರಿಗೂ.
ಅಲ್ಲ, ಟೋಟಲಿ ನಿಮ್ಗೆ ತನಿಖೆ ಮಾಡೋದೇ ತಪ್ಪು ಅನ್ಸುತ್ತಾ ಈ ವಿಚಾರವಾಗಿ?
ಹೌದು ಸರ್, ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ಬಂದ್ಬಿಡುತ್ತೆ ಸರ್.
ಅಂದ್ರೆ ಈಗ ಮೂರ್ನ
ಭಕ್ತಾದಿಗಳಿಗೆ ಅಲ್ಲಿ ಹೋಗೋಕ್ಕೆ ಭಯ ಬೀಳ್ತಾರೆ ಅವಾಗ.
ಸರ್ ನಮಸ್ತೆ. ಎಸ್, ಏನಿಲ್ಲ, ರಾಜ್ಯ ಸರ್ಕಾರ ಈಗಾಗಲೇ SIT ಅಂದ್ರೆ ವಿಶೇಷ ತನಿಖಾ ದಳವನ್ನ ರಚನೆ ಮಾಡಿದೆ, ಧರ್ಮಸ್ಥಳದಲ್ಲಿ ನಡೆಯಲಾಗಿದೆ ಅಂತ ಹೇಳಲಾಗ್ತಿರುವಂತ ವಿಚಾರದ ಬಗ್ಗೆ ಏನ್ ಹೇಳ್ತೀರಾ ನೀವು ಇದಕ್ಕೆ?
ವಿಡಿಯೋ ಮಾಡು.
SIT ನೇಮಕ ಮಾಡಿರೋದು.
ರಾಜ್ಯ ಸರ್ಕಾರ SITನ ನೇಮಕ ಮಾಡಿರೋದು ಒಂದು ಉತ್ತಮವಾದ ಕೆಲಸ. ಯಾಕಂದ್ರೆ ಹೆಣ್ಮಗಳು ಧರ್ಮಸ್ಥಳದಲ್ಲಿ ಹುಟ್ಟಿ ಬೆಳೆದಂತ ಮಗು, ಆ ಮಗುನ ವಿಕೃತವಾಗಿ ಕೊಲೆ ಮಾಡಿದ್ದಾರೆ.
ಓಕೆ
ಅಂಥವ್ರಿಗೆ SIT ತನಿಖೆ ಮಾಡಿ ತಪ್ಪಿತಸ್ಥರು ಯಾರೇ ಇರಲಿ ಅವ್ರಿಗೆ ಕೂಡಲೇ ಶಿಕ್ಷೆ ಆಗ್ಬೇಕು. ನಮ್ಮ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ. ಸಿದ್ದರಾಮಯ್ಯನವ್ರ ಸರ್ಕಾರ ಒಂದು ಒಳ್ಳೆ ಕೆಲಸ ಮಾಡಿದೆ, ಹೆಣ್ಮಕ್ಳ ಪರವಾಗಿದೆ. ಹೆಣ್ಮಕ್ಳಿಗೆ 5 ಭಾಗ್ಯಗಳನ್ನ ಕೊಟ್ಟರು, ಫ್ರೀ ಬಸ್, ಉಚಿತ ಬಸ್ ಫ್ರೀ ಕೊಟ್ಟರು, ಮತ್ತೆ ಉಚಿತವಾಗಿ ವಿದ್ಯುತ್ ಕೊಟ್ಟರು, ಅನ್ನ ಭಾಗ್ಯ ಕೊಟ್ಟರು, ಕ್ಷೀರ ಭಾಗ್ಯ ಕೊಟ್ಟರು.
ಓಕೆ, ಮಹಿಳೆಯರ ಸಬಲೀಕರಣಕ್ಕಾಗಿ ರಾಜ್ಯ ಸರ್ಕಾರ ಕೆಲಸ ಮಾಡ್ತಿದೆ. ಆ ನಿಟ್ಟಿನಲ್ಲಿ ಇಲ್ಲಿ ಮಹಿಳೆಯರಿಗೆ ಅನ್ಯಾಯ ಆಗಿರೋದನ್ನು ಕೂಡ ತಡೆಯೋಕ್ಕಾಗಿ, ಅಂದ್ರೆ ಮಹಿಳೆಯರ ಪರವಾದಂತ ನ್ಯಾಯಯುತ ಧ್ವನಿಯನ್ನು ಎತ್ತೋಕ್ಕಾಗಿ ರಾಜ್ಯ ಸರ್ಕಾರ ಈ ತರ ಮಾಡಿದೆ ಅಂತೀರಾ?
ಹೌದು, ಇದೆಲ್ಲ ಮಾಡ್ತಾ ಇರೋದು ರಾಜ್ಯ ಸರ್ಕಾರ ಮಹಿಳೆಯರ ರಕ್ಷಣೆಗಾಗಿ, ಮಹಿಳೆಯರ ಪರವಾಗಿದೆ ಅನ್ನೋದನ್ನ ಎತ್ತಿ ಹಿಡಿತಾ ಇದೆ.
ತಮ್ಗೆ ಅನ್ಸಿಲ್ವಾ ಇದಕ್ಕಿಂತ ಮುಂಚೆನೆ, ಇಷ್ಟೊಂದು ಪ್ರೆಷರ್ ಬರೋಕ್ಕಿಂತ ಮುಂಚೆನೆ ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಸೂಕ್ತವಾದ ಕ್ರಮ ಕೈಗೊಳ್ಬೋದಿತ್ತು ಅಂತ ಅನ್ಸಿಲ್ವಾ ತಮ್ಗೆ?
ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಕೂಡಲೇ ಕಾನೂನು ಕ್ರಮವನ್ನ ಜರುಗಿಸ್ಬೋದಿತ್ತು, ಆದ್ರೆ ತಡವಾಗಾದ್ರೂ ಮಾಡಿದಾರಲ್ಲ, ಮಾಡಿದ್ದಾರೆ.
ಒಟ್ಟಾರೆ ಮಾಡಿದ್ದಾರೆ ಅಂತ
ಮಹಿಳೆಯರಿಗೆ ಅನ್ಯಾಯ ಆದ್ರೆ ಇದು ರಾಜ್ಯಾದ್ಯಂತ ಯಾವುದೇ ಹೆಣ್ಮಗು ಆಗ್ಲಿ ಅದರ ರಕ್ಷಣೆಗಾಗಿ ನಮ್ಮ ಸಿದ್ದರಾಮಯ್ಯನವ್ರ ಸರ್ಕಾರ, ರಾಜ್ಯ ಸರ್ಕಾರ ನಿಲ್ಲುತ್ತೆ ಅನ್ನೋ ಭರವಸೆಯನ್ನ ಕೊಡ್ತಾರೆ.
ಇವಾಗಾದ್ರೂ ನ್ಯಾಯ ಸಿಗುತ್ತೆ ಅನ್ನುವಂಥ ಭರವಸೆ ಇದೆಯಾ ತಮ್ಗೆ SIT ಮೂಲಕ?
100 SIT ಮುಖಾಂತರ 100ಕ್ಕೆ 100% ಯಾವುದೇ ಅನುಮಾನ ಇಲ್ಲದೆ ತಪ್ಪಿತಸ್ಥರು ಯಾರಿದ್ದಾರೆ ಅವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ. ನಮ್ಮ ಕೇಂದ್ರ ರಾಜ್ಯ ಸರ್ಕಾರ ಕೊಡ್ಸೇ ಕೊಡುತ್ತೆ ಅನ್ನೋ ನಂಬಿಕೆ ಇದೆ ಸರ್.
ತಮ್ಮ ಹೆಸರಣ್ಣ?
ಸರ್, ನಾನು ಪುಟ್ಟರಾಜು ಅಂತೇಳಿ.
ಯಾವ ಊರಿಂದ ಬಂದಿದ್ದೀರಾ?
ನಾವು ಮೈಸೂರು ವರ್ಣಕ್ಷೇತ್ರ ಸಿದ್ದರಾಮಯ್ಯನುಂಡಿ ಗ್ರಾಮದಿಂದ ಬಂದಿದ್ದೇವೆ ನಾವು. ಧರ್ಮಸ್ಥಳದಲ್ಲಿ ಏನಾಗಿದೆ ಅಂದರೆ ಜನ ನನಗೆ ಒಳ್ಳೇದಾಗತ್ತೆ ಒಳ್ಳೇದಾಗತ್ತೆ ಅಂತ ಹೋಗ್ತಾ ಇದ್ದಾರೆ. ಅಲ್ಲಿ ಮಾಡ್ತಾ ಇರೋದೆಲ್ಲ ಕೆಟ್ಟದೆ, ಯಾವುದು ಒಳ್ಳೇದು ಮಾಡ್ತಾ ಇಲ್ಲ.
ಓಕೆ
ಎಷ್ಟು ಕೊಲೆಗಳಾಗಿದೆ, ಎಷ್ಟೊಂದು ಅತ್ಯಾಚಾರಗಳಾಗಿದೆ, ಇದಕ್ಕೆಲ್ಲ ಯಾರ ಕಾರಣ ಅಂತ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಯಾಕೆ ಕಣ್ಮುಚ್ಕೊ ಕೂತಿದೆ? ಇವಾಗ ಒಬ್ಬ ದರ್ಶನ್, ನಮ್ಮ ನಟ ದರ್ಶನ್ ಅವರು ಏನೋ ತಪ್ಪು ಮಾಡಿದ್ರು ಅಂತ ಒಳಗಡೆ ಹಾಕಿದ್ರು. ಈಗ ಅವ್ರನ್ನೇ ಯಾಕೆ ಒಳಗಡೆ ಹಾಕ್ತಾ ಇಲ್ಲ? ಸಾಕ್ಷಿ ಇದ್ರು ಯಾಕೆ ಕಣ್ಮುಚ್ಕೊ ಕೂತಿದೆ?
ಓಕೆ,
ಯಾಕೆ ಸರ್ಕಾರ ಕಣ್ ಕಾಣ್ತಾ ಇಲ್ವಾ? ಸರ್ಕಾರ ಊಟ ಮಾಡ್ತಾ ಇಲ್ವಾ? ಈಗ ಅದೇ ಮಿನಿಸ್ಟರ್ ಮಕ್ಕಳಿಗೆ, ಮಂತ್ರಿ ಮಕ್ಕಳಿಗೆ, ಮಿನಿಸ್ಟರ್ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಹಂಗಾಗಿದ್ರೆ ಕುಂತ್ಕೊತಾ ಇದ್ರು ಅವರು.
ಹೌದು, ಯಾರು ಸುಮ್ಮನೆ
ಅವ್ರಿಗೆ ಜ್ಞಾನ ಇಲ್ವಾ? ಹೊಟ್ಟೆಗೆ ಅನ್ನ ತಿಂತಲ್ಲ ಸರ್ ಅವರು. ನಾನು ಹೇಳೋದೇನಂದ್ರೆ ಬಡವ್ರಿಗೊಂದು ನ್ಯಾಯ, ಬಲಗಾರ್ಗೊಂದು ನ್ಯಾಯ ಇದೆಯಾ?
ಎಲ್ಲರಿಗೂ ಒಂದೇ ನ್ಯಾಯ ಇರಬೇಕು.
ನ್ಯಾಯ ಅಂದ್ರೆ ಎಲ್ಲ ಸಂವಿಧಾನದಲ್ಲಿ ಎಲ್ಲರಿಗೂ ಒಂದೇ. ಯಾಕೆ ಅವ್ರನ್ನ ಇಷ್ಟನೇ ಬೇಕಾ ತನಿಖೆ ಮಾಡೋದಕ್ಕೆ, ಪತ್ತೆ ಮಾಡೋದಕ್ಕೆ ಇಷ್ಟನೇ ಬೇಕಾ?
ಯಾರೇ ಆಗಿರ್ಲಿ ತಪ್ಪಿತಸ್ಥರು, ಏನೇ ಪ್ರಬಲವಾಗಿರ್ಲಿ, ನಿಮ್ಮ ಅನಿಸಿಕೆ ಏನಪ್ಪಾ ಅಂತಂದ್ರೆ ಒಟ್ಟಾರೆಯಾಗಿ ಅವರಿಗೆ ಶಿಕ್ಷೆ ಆಗ್ಬೇಕು, ತಪ್ಪಿತಸ್ಥರು ಯಾರಿದ್ರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅನ್ನೋದು.
ಶಿಕ್ಷೆ ಆಗ್ಬೇಕು ಸರ್. ನಾನು ವ್ಯಕ್ತಿ ಬಗ್ಗೆ ಮಾತಾಡ್ರೆ ಅವ್ನು ಯಾವನೇ ವ್ಯಕ್ತಿ ಆಗಿರ್ಲಿ ನೋಡಿ, ಹೆಣ್ಣಿಂದ ಹುಟ್ಟೋದು ಮಣ್ಣಿಗೆ ಹೋಗೋದು ವ್ಯಕ್ತಿ.
ಓಕೆ,
ಈ ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡಿದವ್ರನ್ನ ಗುರುತಿಸ್ತಾರೆ, ಕೈ ಮುಗಿತಾರೆ. ಕೆಟ್ಟ ಕೆಲಸ ಮಾಡೋರ್ನ ಯಾಕೆ ಇವರು ಸಪೋರ್ಟ್ ಕೊಡ್ಬೇಕು ಕುಂತಿದ್ದಾರೆ? ಸರ್ಕಾರ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ನಾನು ಹೇಳೋದು ಮಂತ್ರಿಗಳು ಯಾರೇ ಆಗಿರ್ಬೋದು, ಯಾಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವ್ರಿಗೆ? ಯಾಕೆ ಹೋಗ ಅವ್ರು ಖಾಲಿ ಬೀಳೋದು? ಅವನೇನು ದೇವತೆ ಮೇಲಿಂದ ಹುಟ್ಟಿದಾನ? ಅವ್ನು ನಮ್ಮಂತ ಮನುಷ್ಯ ತಾನೆ, ಗಾಳಿ ಕುಡಿತಾನೆ, ನೀರು ಕುಡಿತಾನೆ, ಅನ್ನ ತಿಂತಾನೆ. ಮಾಡಬಾರ್ದು ಮಾಡಿದ್ರೆ ಯಾಕೆ ಸಪೋರ್ಟ್ ಮಾಡ್ತಾ ಇದ್ರು? ತನಿಖೆ ಮಾಡಿ ಹಿಡಿದು ಅವ್ರನ್ನ ಒಳಗಡೆ ಹಾಕ್ಬೇಕು, ಅವ್ರ ಗಲ್ಲಿಗೆ ಏರಿಸ್ಬೇಕು. ಅದು ಕೇಂದ್ರ ಸರ್ಕಾರ ಆಗ್ಬೋದು, ರಾಜ್ಯ ಸರ್ಕಾರ ಆಗ್ಬೋದು, ನಾನು ಒಪ್ಕೋತೀನಿ ಅವಾಗ. ಆ ಥರ ಇರಬೇಕು. ಇವು ತಾರತಮ್ಯ ಮಾಡಬಾರ್ದು. ಇನ್ನು ಬಡವ ನಿಮ್ಮ ಶ್ರೀಮಂತ ಅನ್ನೋದನ್ನ ಯಾವತ್ತೂ ಕೂಡ ಪರಿಗಣಿಸಬಾರ್ದು. ನ್ಯಾಯ ತಪ್ಪು ಮಾಡಿದ್ರೆ ತಪ್ಪೇ ಅದು. ಉಪ್ಪು ತಿಂದ ನೀರು ಕುಡಿಬೇಕು, ಯಾವನೇ ಆಗಿರಲಿ ಅವನ ವ್ಯಕ್ತಿ. ಸಣ್ಣದು ಮಾಡೋದು ತಪ್ಪೇ, ದೊಡ್ಡದು ಮಾಡೋದು ತಪ್ಪೇ. ಈಗ ಅಧಿಕಾರಿಗಳಿರೋದು, ಸರ್ಕಾರ ಇರೋದು, ಅಧಿಕಾರಿಗಳು ತನಿಖೆ ಮಾಡಬೇಕು, ಇವ್ರು ಏನು ಮಾಡಿದ್ದಾರೆ ಅಂತ ಇಲಾಖೆಗಳನ್ನ ನೇಮಿಸ್ಬೇಕು. ಇಲಾಖೆಗಳು ಹಿಡಿದು ಅವ್ರನ್ನ ಒಳಗಡೆ ಹಾಕಿ ಗಲ್ಲಿಗೆ ಏರಿಸ್ಬೇಕು ಅಂಥ ವ್ಯಕ್ತಿಗಳನ್ನ.
ಇವಾಗ ಏನು SIT ನೇಮಕ ಮಾಡಿರುವಂಥದ್ದು, ರಚನೆ ಮಾಡಿರುವಂಥದ್ದು, ಅದು ಎಲ್ಲ ಒಂದ್ ಕಡೆ ಒಳ್ಳೆ ಸ್ಟೆಪ್ಪು ಅಂತ ಅನ್ಸುತ್ತಾ ತಮಗೆ?
ಈಗಂದ್ರೆ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ, ಜನ ನಮ್ಮನ್ನ ಏನೋ ಅಂತಾರೆ, ಜನ ತಪ್ಪು ತಿಳ್ಕೊತಾರೆ ಅಂತ SIT ಮಾಡಿದ್ದಾರೆ. ಇದು ನ್ಯಾಯ ಸಿಗಬೇಕು ಅಂತ ನನ್ನ ಆಸೆ.
ನ್ಯಾಯ ಸಿಗ್ಬೇಕು ಒಟ್ಟಾರೆಯಾಗಿ.
ಇದು ಈಗ ಒಳ್ಳೆ ತನಿಖೆ ಮಾಡಿ, ಒಳ್ಳೆ ತನಿಖೆ ನಡೆದು ತಪ್ಪಿತಸ್ಥರು ಯಾರು, ನಾನು ಅವ್ರ ಹೆಸರು ಹೇಳಲ್ಲ, ತಪ್ಪು ಮಾಡಿ ಯಾವನೇ ವ್ಯಕ್ತಿ ಆಗಿರಲಿ ಅವನನ್ನ ಇದು ಮಹಾ ತಪ್ಪು ಮಾಡಿರೋದು, ನೇಣಿಗೆ ಹಾಕ್ಬೇಕು, ಗಲ್ಲಿಗೆ ಹಾಕ್ಬೇಕು, ನಡು ಬೀದಿಯಲ್ಲಿ ನಿಲ್ಲಿಸಿ ಅವ್ರನ್ನ ಗುಂಡೇಟ್ ಹೊಡೆದು ಸುಡಬೇಕು.
ಅಲ್ಲ, ಓಕೆ,
ಆವಾಗ ಈ ಒಂದು ಎಚ್ಚರಿಕೆ ಗಂಟೆ ಆಗುತ್ತೆ. ಒಂದು ಹೆಣ್ಮಗಳನ್ನ, ನನ್ನ ತಾಯಿ ಎಣ್ಣೆ, ಈ ಭೂಮಿ ತಾಯಿನೂ ಎಣ್ಣೆ, ನನ್ನ ಹೆಂಡ್ತಿನೂ ಎಣ್ಣೆ, ನನ್ನ ಮಕ್ಕಳು ಎಣ್ಣೆ, ಪ್ರತಿಯೊಬ್ಬರು ಎಣ್ಣೆ. ಆದರೆ ಹೆಣ್ಣು ಅಂದರೆ ಯಾರು ಮಾಡಿ ಎಲ್ಲ ಬಿಸಾಕ್ಬಿಟ್ಟು ತುಳಿದ್ಬಿಟ್ಟು ಹಳ್ಳ ತೆಗೆದು ಊತಾಕ್ಬಿಟ್ಟು ಹೊಂಟೋಗೋದಾ? ಅದು ಯಾರು ಅಧಿಕಾರ ಕೊಟ್ಟಿರೋದು ಅದನ್ನ? ಅದೇ ಅವ್ರ ಮನೆ ಹೆಣ್ಮಕ್ಳಿಗಾಗಿದ್ರೆ ಯಾವನೊಬ್ಬ ಸಾಮಾನ್ಯ ಮನುಷ್ಯ ಅವ್ರ ಮನೆ ಹೆಣ್ಮಕ್ಳಿಗೆ ಕೀಟ್ಲೆ ಮಾಡಿ ಮಾತಾಡಿದ್ರೆ ಏನು ಮಾಡ್ತಾ ಇದ್ರು ಅವರು?
ಈ ತರದ ವಿಚಾರಗಳು ಮತ್ತೆ ಮರುಕಳಿಸಬಾರ್ದು, ಅವರಿಗೆ ಸೂಕ್ತವಾದ ಶಿಕ್ಷೆ ಆಗ್ಬೇಕು ಅಂತೀರಾ
ಆಗ್ಬಾರ್ದು, ಗುಂಡೆ ಹೊಡೆದು ಸಾಯಿಸ್ಬೇಕು ಅವ್ರನ್ನ, ನಡು ರಸ್ತೆಯಲ್ಲಿ ಸೀಮೆಣ್ಣೆ ಸುರಿದು ಸಾಯಿಸ್ಬೇಕು ಅವ್ರನ್ನ, ಇಲ್ಲ ನೇಣಿಗೆ ಹಾಕ್ಬೇಕು.
ಡೈರೆಕ್ಟ್ ಆಗಿ?
ಈಗ ಹಿಂದೆ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡ್ರಿ ಅವ್ರನ್ನ ನೇಣಿಗೆ ಹಾಕಿದ್ದಾರೆ. ಈ ಅನ್ಯಾಯ ಮಾಡಿದ್ರೆ ಬುಟ್ಟ ಕೂತಿದ್ದಾರೆ ಇವರೆಲ್ಲರೂ ಸಪೋರ್ಟ್ ಕೊಟ್ಕೊಂಡು. ಇದ್ಯಾವ ಸರ್ಕಾರ, ಯಾವ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಆಡಳಿತ ಇದು? ನನಗೆ ಅದಲ್ಲ ಸರ್. ನನಗೇನು ಗೊತ್ತಾ, ಯಾರೇ ತಪ್ಪು ಮಾಡವ್ರ ಅವ್ರಿಗೆ ಅನ್ಯಾಯ ಆಗಿರೋರ್ಗೆ ನ್ಯಾಯ ಸಿಗ್ಬೇಕಾ ಹೆಣ್ಮಕ್ಳಿಗೆ. ಇನ್ಯಾರಿಗೂ ಆಗ್ಬಾರ್ದು ಈ ಥರ. ಎಷ್ಟು ಹೆಣ್ಮಕ್ಳಿಗಾಗಿದೆ, ಆ ಕುಟುಂಬಕ್ಕೆ ನ್ಯಾಯ ಸಿಗಬೇಕು. ಮತ್ತೆ ಸಂತೋಷ ನಿರಪರಾಧಿಗೆ ನ್ಯಾಯ ಸಿಗಬೇಕು. ಸರ್ಕಾರ ಅವರು ಅವನಿಗೆ ದುಡ್ಡು ಕಟ್ಕೊಡ್ಬೇಕು, ಕೋಟ್ಯಾಂತರ ರೂಪಾಯಿ ದುಡ್ಡು ಕಟ್ಕೊಡ್ಬೇಕು ಅವ್ರಿಗೆ. ಆದರೂ ಕೂಡ ಅವರು ವಯಸ್ಸು ಮತ್ತು ಅವರ ಬಾಲ್ಯ ಮರಳಿ ಬರಲ್ಲ, ತುಂಬ ಅನುಭವಿಸ್ಬಿಟ್ಟಿದ್ದಾರೆ. ಯಾರೋ ಮಾಡೋ ತಪ್ಪಿಗೆ ಯಾರಿಗೋ ಶಿಕ್ಷೆ ಕೊಡ್ತಾರೆ ಅಂದರೆ ಕಣ್ ಕಾಣದೆ ಕೂತ್ರೆ ಸರ್ಕಾರಗಳು, ಕೇಂದ್ರ ಸರ್ಕಾರಗಳು ಇವು.
Thank you. S ವೀಕ್ಷಕರೇ, ಏನು ತಾವು ಈ ವಿಚಾರವನ್ನ ಸರಿಯಾಗಿ ಆಲಿಸಿದ್ರಿ ಅಂತ ಅನ್ಸುತ್ತೆ. ಎಲ್ಲರ ಅಭಿಪ್ರಾಯ ಹೆಚ್ಚಿನದಾಗಿ ಇದೇ ಆಗಿರುತ್ತೆ. ತಪ್ಪಿತಸ್ಥರು ಯಾರೇ ಇರಲಿ ಅವರಿಗೆ ಶಿಕ್ಷೆ ಆಗಬೇಕು. ಅವರು ಯಾವುದೇ ಪ್ರಭಾವಿ ವ್ಯಕ್ತಿ ಆಗಿದ್ರು ಅಷ್ಟೇನೆ. ಯಾಕೆ ಅಂತಂದ್ರೆ ಇದೇ ರೀತಿಯಾದಂಥ ಅನ್ಯಾಯ ಅಥವಾ ದೌರ್ಜನ್ಯ ಯಾವುದೇ ನಾಯಕರುಗಳಿಗೆ ಅವರ ಮನೆಯಲ್ಲಿ ನಡೆದಿದ್ರೆ ಅವ್ರು ಸುಮ್ಮನೆ ಇರ್ತಿದ್ರ ಅನ್ನುವಂಥ ವಿಚಾರ. ಸೊ ಆ ನಿಟ್ಟಿನಲ್ಲಿ ಯಾರೇ ಆಗಿರಲಿ ಅವರಿಗೆ ಶಿಕ್ಷೆ ಆಗಬೇಕು, ಅದರಲ್ಲಿ ಯಾವುದೇ ಮುಲಾಜಿಲ್ಲ, ಯಾವುದೇ ಕಾಂಪ್ರಮೈಸ್ ಆಗಬಾರ್ದು ಅನ್ನುವಂಥದ್ದನ್ನ ಅವರು ಹೇಳಿರುವಂಥದ್ದು. ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ಜಾಯ್ ಲೈಗೋಡ್, ರೆಬೆಲ್ TV, Bengaluru.